ಮೊದಲನೇ ಪ್ರಶ್ನೆ, ತಲೆಯಲ್ಲಿ ಹೃದಯವನ್ನು ಹೊಂದಿರುವ ಜೀವಿ ಯಾವುದು? ಎ ನೊಣ, ಬಿ ಇರುವೆ, ಸಿ ತಿಮಿಂಗ್ಲ, ಡಿ ಏಡಿ. ಉತ್ತರ ಡಿ ಏಡಿ. ಎರಡನೇ ಪ್ರಶ್ನೆ, ಯಾವ ಪಕ್ಷಿಗಳನ್ನು ಅತ್ಯಂತ ಬುದ್ಧಿವಂತ ಪಕ್ಷಿ ಎಂದು ಪರಿಗಣಿಸಲಾಗಿದೆ? ಎ ಪಾರಿವಾಳ, ಬಿ ಗುಬ್ಬಚ್ಚಿ, ಸಿ ಗಿಡುಗ, ಡಿ ಕಾಗೆ. ಉತ್ತರ ಡಿ ಕಾಗೆ. ಮೂರನೇ ಪ್ರಶ್ನೆ, ಗರ್ಭಿಣಿ ಮಗು ಎಷ್ಟು ತಿಂಗಳು ಬೆರಳಚ್ಚುಗಳನ್ನು ಅಭಿವೃದ್ಧಿಪಡಿಸುತ್ತದೆ? ಎ ಮೂರು ತಿಂಗಳಲ್ಲಿ, ಬಿ ಆರು ತಿಂಗಳಲ್ಲಿ, ಸಿ ಐದು ತಿಂಗಳಲ್ಲಿ, ಡಿ ಎಂಟು ತಿಂಗಳಲ್ಲಿ. ಉತ್ತರ ಬಿ ಆರು ತಿಂಗಳಲ್ಲಿ. ನಾಲ್ಕನೇ ಪ್ರಶ್ನೆ, ಸಾವಿರ ಸರೋವರಗಳನ್ನು ಹೊಂದಿರುವ ದೇಶ ಯಾವುದು? A Finland, B England, C America, D New Zealand. ಉತ್ತರ ಎ ಫಿನ್ಲ್ಯಾಂಡ್. ಐದನೇ ಪ್ರಶ್ನೆ, ಅನ್ನ ಬಹುಬೇಗ ಜೀರ್ಣವಾಗಲು ಉಪಯೋಗ ಪಡುವುದು ಯಾವುದು? ಎ ಮೊಸರು, ಬಿ ಖರ್ಜೂರ, ಸಿ ಬೆಲ್ಲ, ಡಿ ನಿಂಬೆಕಾಯಿ. ಉತ್ತರ ಎ ಮೊಸರು. ಆರನೇ ಪ್ರಶ್ನೆ, ಮೆದುಳನ್ನು ಕ್ರಿಯಾಶೀಲವಾಗಿಸುವ ಸೊಪ್ಪು ಯಾವುದು? ಎ ಮೆಂತ್ಯ ಸೊಪ್ಪು, ಬಿ ರಾಜಗಿರಿ ಸೊಪ್ಪು, ಸಿ ನುಗ್ಗೆ ಸೊಪ್ಪು, ಡಿ ಪಾಲಕ್ ಸೊಪ್ಪು. ಉತ್ತರ ಡಿ ಪಾಲಕ್ ಸೊಪ್ಪು. ಏಳನೇ ಪ್ರಶ್ನೆ, ಮೊದಲನೆಯ ಮಹಾಯುದ್ಧದಲ್ಲಿ ದಾಳಿಗೆ ಒಳಗಾದ ಮೊದಲ ಭಾರತೀಯ ನಗರ ಯಾವುದು? A Delhi, B Mumbai, C Kolkata, D Chennai. ಉತ್ತರ ಡಿ ಚೆನ್ನೈ. ಎಂಟನೇ ಪ್ರಶ್ನೆ, ತಮಿಳುನಾಡಿನ ಪ್ರಸಿದ್ಧ ಪಳನಿ ಮುರುಗನ್ ದೇವಸ್ಥಾನ ಯಾವ ಜಿಲ್ಲೆಯಲ್ಲಿದೆ? A Coimbatore, B Dindigul, C Tiruppur, D Tiruchi. ಉತ್ತರ ಬಿ ದಿಂಡಿಗಲ್. ಒಂಬತ್ತನೇ ಪ್ರಶ್ನೆ, ಮೊಸರಿನೊಂದಿಗೆ ಯಾವ ಹಣ್ಣು ನಿಮ್ಮ ದೇಹದಲ್ಲಿ ವಿಷಕಾರಿ? ಎ ಮಾವಿನ ಹಣ್ಣು, ಬಿ ಬಾಳೆಹಣ್ಣು, ಸಿ ಸೇಬು, ಡಿ ದಾಳಿಂಬೆ. ಉತ್ತರ ಎ ಮಾವಿನ ಹಣ್ಣು. ಹತ್ತನೇ ಪ್ರಶ್ನೆ, ತಾಯಿ ಎದೆಯ ಹಾಲು ಹೆಚ್ಚಾಗಲು ಯಾವುದು ಹೆಚ್ಚು ಪ್ರಯೋಜನಕಾರಿ? ಎ ಕಾಳುಮೆಣಸು, ಬಿ ಮೆಂತೆಕಾಳು, ಸಿ ಜೀರಿಗೆ, ಡಿ ಮೊಳಕೆಕಾಳು.
ಉತ್ತರ ಬಿ ಮೆಂತೆಕಾಳು. ಹನ್ನೊಂದನೇ ಪ್ರಶ್ನೆ, ಅಂಜೂರ ಹಣ್ಣು ತಿಂದರೆ ಯಾವ ರೋಗ ಗುಣವಾಗುತ್ತದೆ? ಎ ಮೂತ್ರದ ಕಾಯಿಲೆಗಳು, ಬಿ ಕಾಮಾಲೆ, ಸಿ ಕ್ಷಯರೋಗ, ಡಿ ಪೈಲ್ಸ್. ಉತ್ತರ ಡಿ ಪೈಲ್ಸ್. ಹನ್ನೆರಡನೇ ಪ್ರಶ್ನೆ, ಮಧುಮೇಹವನ್ನು ಗುಣಪಡಿಸಲು ಯಾವ ಪ್ರಾಣಿಯಿಂದ ಔಷಧವನ್ನು ತಯಾರಿಸಲಾಗುತ್ತದೆ? ಎ ಮಂಕಿ, ಬಿ ಹಂದಿ, ಸಿ ಒಂಟೆ, ಡಿ ಆನೆ. ಉತ್ತರ ಬಿ ಹಂದಿ. ಹದಿಮೂರನೇ ಪ್ರಶ್ನೆ, ಯಾವ ದೇಶದಲ್ಲಿ ಹಾವು ಮತ್ತು ಏಣಿ ಆಟ ಪ್ರಾರಂಭವಾಯಿತು? A India, B Japan, C China, D Pakistan. ಉತ್ತರ ಎ ಇಂಡಿಯಾ. ಹದಿನಾಲ್ಕನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ತೆಂಗಿನಕಾಯಿಯನ್ನು ಉತ್ಪಾದಿಸುವ ದೇಶ ಯಾವುದು? A Bharat, B Philippines, C Canada, D Brazil. ಉತ್ತರ ಬಿ ಫಿಲಿಪೈನ್ಸ್. ಹದಿನೈದನೇ ಪ್ರಶ್ನೆ, ಸಣ್ಣ ಕೆಲಸಗಳಿಗೆ ಆಯಾಸ, ಹೃದಯ ಬಡಿತ ಲಕ್ಷಣಗಳು ಯಾವುದರ ಕೊರತೆಯಿಂದ ಬರುತ್ತದೆ? ಎ ಮೆಗ್ನೀಷಿಯಂ ಕೊರತೆ, ಬಿ ಕ್ಯಾಲ್ಸಿಯಂ ಕೊರತೆ, ಸಿ ನೀರಿನಾಂಶ ಕೊರತೆ, ಡಿ ಕಬ್ಬಿನಾಂಶ ಕೊರತೆ. ಉತ್ತರ ಡಿ ಕಬ್ಬಿಣಾಂಶ ಕೊರತೆ. ಒಬ್ಬ ವ್ಯಕ್ತಿಯು ಯಾವ ವಯಸ್ಸಿನವರೆಗೆ ರಕ್ತದಾನ ಮಾಡಬಹುದು? ಎ ಮೂವತ್ತು ವರ್ಷಗಳು, ಬಿ ನಲವತ್ತು ವರ್ಷಗಳು, ಸಿ ಐವತ್ತು ವರ್ಷಗಳು, ಡಿ ಅರವತ್ತು ವರ್ಷಗಳು. ಉತ್ತರ ಡಿ ಅರವತ್ತು ವರ್ಷಗಳು. ಖಾಲಿ ಹೊಟ್ಟೆಯಲ್ಲಿ ಚಹಾ ಕುಡಿಯುವುದರಿಂದ ಯಾವ ಕಾಯಿಲೆ ಬರುತ್ತದೆ? ಎ ಕ್ಯಾನ್ಸರ್, ಬಿ ಜೀರ್ಣಕಾರಿ ಸಮಸ್ಯೆ, ಸಿ ಮಧುಮೇಹ, ಡಿ ಹೃದಯ ರೋಗ. ಉತ್ತರ ಬಿ ಜೀರ್ಣಕಾರಿ ಸಮಸ್ಯೆ. ಮೊಟ್ಟೆಗಳೊಂದಿಗೆ ಯಾವ ಆಹಾರವು ಜನರನ್ನು ಸೋಮಾರಿಯನ್ನಾಗಿ ಮಾಡುತ್ತದೆ? ಎ ಅಕ್ಕಿ, ಬಿ ಮೀನು, ಸಿ ಬ್ರೆಡ್, ಡಿ ಮಾಂಸ. ಉತ್ತರ ಡಿ ಮಾಂಸ. ಅಧಿಕ ರಕ್ತದೊತ್ತಡ ಸಮಸ್ಯೆಯನ್ನು ತ್ವರಿತವಾಗಿ ಯಾವುದು ಕಡಿಮೆ ಮಾಡುತ್ತದೆ? ಎ ಸಿಹಿ ಆಲೂಗಡ್ಡೆ, ಬಿ ಹುಣಸೆಹಣ್ಣು, C carrot, D beetroot. ಉತ್ತರ ಎ ಸಿಹಿ ಆಲೂಗಡ್ಡೆ. ಇಡೀ ಪ್ರಪಂಚದಲ್ಲಿ ಒಂದು ದಿನದಲ್ಲಿ ಎಷ್ಟು ವಿಮಾನಗಳು ಆಕಾಶದಲ್ಲಿ ಹಾರುತ್ತವೆ? ಎ ಎಪ್ಪತ್ತು ಸಾವಿರ, ಬಿ ಎಂಬತ್ತು ಸಾವಿರ, ಸಿ ತೊಂಬತ್ತು ಸಾವಿರ, ಡಿ ಒಂದು ಲಕ್ಷ.
ಉತ್ತರ ಡಿ ಒಂದು ಲಕ್ಷ. ವಿಶ್ವದ ಯಾವ ದೇಶವು ಯಾವ ಕಾನೂನುಗಳನ್ನು ಹೊಂದಿಲ್ಲ? A Saudi Arabia, B Cuba, C Pakistan, D Somalia. ಉತ್ತರ ಡಿ ಸೋಮಾಲಿಯಾ. ನಮ್ಮ ಕಣ್ಣುಗಳು ಯಾವ ಬಣ್ಣಗಳನ್ನು ಉತ್ತಮವಾಗಿ ನೋಡುತ್ತವೆ? ಎ ಕೆಂಪು ಬಣ್ಣ, ಬಿ ಹಸಿರು ಬಣ್ಣ, ಸಿ ನೀಲಿ ಬಣ್ಣ, ಡಿ ಹಳದಿ ಬಣ್ಣ. ಉತ್ತರ ಡಿ ಹಳದಿ ಬಣ್ಣ. ವಿಶ್ವದ ಅತಿದೊಡ್ಡ ಹಿಂದೂ ದೇವಾಲಯವನ್ನು ಹೊಂದಿರುವ ದೇಶ ಯಾವುದು? A Bharat, B Thailand, C Africa, D Cambodia. ಉತ್ತರ ಡಿ ಕಾಂಬೋಡಿಯಾ. ಯಾವ ಹಕ್ಕಿ ಕುದುರೆಗಿಂತ ವೇಗವಾಗಿ ಓಡಬಲ್ಲದು? ಎ ನವಿಲು, ಬಿ ಉಷ್ಣಪಕ್ಷಿ, ಸಿ ಪಾರಿವಾಳ, ಡಿ ಕಿವಿ ಹಕ್ಕಿ. ಉತ್ತರ ಬಿ ಉಷ್ಣಪಕ್ಷಿ. ಬಿಸಿಲಿನಲ್ಲಿ ಯಾವುದು ಬಳಸಿದರೆ ದೇಹ ಬೆವರುವುದಿಲ್ಲ? ಎ ಸೌತೆಕಾಯಿ ರಸ, ಬಿ ಹಾಲಿನ ಕೆನೆ, ಬಿ ಅರಶಿಣ, ಡಿ ಪುದೀನ. ಉತ್ತರ ಎ ಸೌತೆಕಾಯಿ ರಸ. ಅತಿಯಾದ ತಲೆ ಕೂದಲು ಉದುರುವುದು ಯಾವ ಕಾಯಿಲೆಯ ಲಕ್ಷಣ? ಎ ಕ್ಯಾನ್ಸರ್, ಬಿ ಮರುಗುಳಿತನ, ಸಿ ಮಧುಮೇಹ, ಡಿ ಥೈರಾಯ್ಡ್. ಉತ್ತರ ಡಿ ಥೈರಾಯ್ಡ್. ವಿಶ್ವದ ಯಾವ ದೇಶವು ಕಡಿಮೆ ಕರೆನ್ಸಿ ಮೌಲ್ಯವನ್ನು ಹೊಂದಿದೆ? A Bharat, B Pakistan, C Bangladesh, D Vietnam. ಉತ್ತರ ಡಿ ವಿಯೆಟ್ನಾಂ. ಯಾವ ಆಹಾರವು ಹೊಟ್ಟೆಯ ಕೊಬ್ಬನ್ನು ತ್ವರಿತವಾಗಿ ತಿನ್ನುತ್ತದೆ? ಎ ಸೌತೆಕಾಯಿ, ಬಿ ಪಪ್ಪಾಯಿ, ಸಿ ಅಣಬೆಗಳು, ಡಿ ಗ್ರೀನ್ ಟೀ. ಉತ್ತರ ಡಿ ಗ್ರೀನ್ ಟೀ. ಚಪಾತಿಯಲ್ಲಿ ಏನು ಕಲಿಸಿ ತಿನ್ನುವುದರಿಂದ ಮಾನವನ ಆರೋಗ್ಯಕ್ಕೆ ಅಪಾಯ? ಎ ಆಲೂ ಕರಿ, ಬಿ ಬೇಳೆ, C chicken, D tomato. ಉತ್ತರ ಎ ಆಲೂ ಕರಿ. ಯಾವ ಆಹಾರವು ಮೂಳೆಗಳನ್ನು ಬಂಡೆಗಿಂತ ಬಲವಾಗಿರಿಸುತ್ತದೆ? ಎ ಬೇಳೆಕಾಳುಗಳು, ಬಿ ತರಕಾರಿಗಳು, ಸಿ ಹಾಲು, ಡಿ ಬಿಳಿ ಎಳ್ಳು.
ಉತ್ತರ ಡಿ ಬಿಳಿ ಎಳ್ಳು. ದಿನನಿತ್ಯ ಬಳಸುವ ಗುಂಡಿಗಳನ್ನು ಮೊದಲು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? A Russia, B Japan, C America, D Bharat. ಉತ್ತರ ಡಿ ಭಾರತ. ಪರೀಕ್ಷೆಗಳನ್ನು ಮೊಟ್ಟ ಮೊದಲ ಬಾರಿಗೆ ಯಾವ ದೇಶದವರು ಕಂಡುಕೊಂಡರು? A Japan, B India, C China, D America. ಉತ್ತರ ಸಿ ಚೈನಾ. ಮಾನವನ ದೇಹದಲ್ಲಿನ ಮೂತ್ರಪಿಂಡಗಳ ತೂಕ ಎಷ್ಟು? ಎ ಎರಡುನೂರ ಐವತ್ತು ಗ್ರಾಂ, ಬಿ ಎರಡುನೂರು ಗ್ರಾಂ, ಸಿ ಮುನ್ನೂರು ಗ್ರಾಂ, ಡಿ ಮುನ್ನೂರ ಐವತ್ತು ಗ್ರಾಂ. ಉತ್ತರ ಎ ಎರಡುನೂರ ಐವತ್ತು ಗ್ರಾಂ. ವಿಶ್ವದ ಮೊದಲ ಚಾಲಕರಹಿತ ಸ್ವಯಂ ಚಾಲಿತ ರೈಲು ಎಲ್ಲಿ ಪ್ರಾರಂಭವಾಯಿತು? A German, B France, C America, D England. Uttara A German. ಭಾರತದಲ್ಲಿ ಬಾಡಿಗೆ ಪತ್ನಿಯರ ಪದ್ಧತಿ ಯಾವ ರಾಜ್ಯದಲ್ಲಿದೆ? A Rajasthan, B Bihar, C Uttar Pradesh, D Madhya Pradesh. Uttara D Madhya Pradesh.